ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳನ್ನು ಅಂಗನವಾಡಿ ಕೇಂದ್ರಗಳಲ್ಲಿಯೇ ಪ್ರಾರಂಭಿಸಿ. ಅಂಗನವಾಡಿ ನೌಕರರಿಂದ ಅನಿರ್ದಿಷ್ಟ ಕಾಲದವರೆಗೂ ಮುಷ್ಕರ. ನಮ್ಮಲ್ಲೂ ಇಂಗ್ಲಿಷ್ ಕಲಿತವರು, ಕಲಿಸುವವರು ಇದ್ದಾರೆ. ಸರ್ಕಾರ ಆದೇಶ ಹಿಂಪಡೆಯುವವರೆಗೂ ಮುಷ್ಕರ ನಿಲ್ಲಿಸುವುದಿಲ್ಲ. ಹೌದು, ಕಳೆದ ಏಳು ದಿನಗಳಿಂದ ಅಂಗನವಾಡಿ ಕಾರ್ಯಕರ್ತೆಯರು ಕೆಲಸಕ್ಕೆ ಬಾರದಿರುವ ಹಿನ್ನೆಲೆಯಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸಾವಿರಕ್ಕೂ ಹೆಚ್ಚು ಮಕ್ಕಳು, ಇನ್ನೂರೈವತ್ತಕ್ಕೂ ಹೆಚ್ಚು ಗರ್ಭಿಣಿಯರು ಪೌಷ್ಟಿಕ ಆಹಾರ ಸೇವನೆಯಿಂದ ವಂಚಿತರಾಗಿದ್ದಾರೆ. ದಿನನಿತ್ಯ ಕೆಲಸಕ್ಕೆ ಹೋಗುವ ಮಹಿಳೆಯರು ತಮ್ಮ ಮಕ್ಕಳನ್ನು ಅಂಗನವಾಡಿಗಳಲ್ಲಿ ಬಿಟ್ಟು ಕೂಲಿ ನಾಲಿಗಳಿಗೆ ತೆರಳುತ್ತಿದ್ದರು. ಈಗ ಅಂತಹ ಮಹಿಳೆಯರಿಗೆ ಏಳು ದಿನಗಳಿಂದ ತಮ್ಮ ಮಕ್ಕಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಕೂಲಿನಾಲಿ ಮಾಡಿಕೊಂಡು ಬರಬೇಕಿದೆ. ಇದರಿಂದ ಅಳುತ್ತಿದ್ದ ಕಂದಮ್ಮಗಳನ್ನು ಎತ್ತಿ ಸಮಾಧಾನ ಪಡಿಸುವವರು ಇಲ್ಲದಂತಾಗಿದೆ. ಸಂಡೂರು ವಿಧಾನಸಭಾ ಕ್ಷೇತ್ರದಿಂದ ಇನ್ನೂರಕ್ಕೂ ಹೆಚ್ಚು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳನ್ನು ಅಂಗನವಾಡಿ ಕೇಂದ್ರಗಳಲ್ಲಿಯೇ ಪ್ರಾರಂಭಿಸಬೇಕು ಎಂದು ಒತ್ತಾಯಿಸಿ ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟ ಅವಧಿವರೆಗೂ ಪ್ರತಿಭಟನೆ ತೆರಳಿದ್ದಾರೆ ಎಂದು ತಿಳಿದುಬಂದಿದೆ. ಇದರಿಂದ ಶೇಕಡ ನೂರರಷ್ಟು ಅಂಗನವಾಡಿ ಕೇಂದ್ರಗಳಿಗೆ ಬೀಗ ಮುದ್ರೆ ಬಿದ್ದಿದೆ. ಒಟ್ಟಿನಲ್ಲಿ ಸರ್ಕಾರ ಹಾಗೂ ಅಂಗನವಾಡಿ ನೌಕರರ ಸಂಘದ ಮಧ್ಯೆ ಮಕ್ಕಳು ಹಾಗೂ ಗರ್ಭಿಣಿಯರ ಗೋಳನ್ನು ಕೇಳೋರಿಲ್ಲದಂತಾಗಿದೆ. ವರದಿಗಾರರು Raju Palegar, A to Z news, Sandur taluk.
ಹತ್ತು ಮಕ್ಕಳನ್ನಿದ್ರೆ ಆ ಮಕ್ಕಳ ಜೊತೆಗೆ ನಾವು ಆಟ ಪಾಠ, ನಮ್ದು ಏನೋ ಒಂದು ಆಕ್ಟಿವಿಟೀಸ್ ನಮಗೂ ಆಡ್ಬೇಕು, ಮಕ್ಕಳ ಜೊತೆಗೆ ನಾವು ಹೇಳ್ಕೊಡ್ಬೇಕು, ನಮ್ಗೊಂದು ಇರುತ್ತಲ್ಲ ಸರ್. ಅಲ್ಲಿ ಮಕ್ಕಳೇ ಇಲ್ಲ ಅಂದ್ರೆ ನಾವು ಶಾಲೆ ಯಾಕೆ ಸರ್ ಮಾಡೋದು ಹೇಳಿ? ಮಕ್ಕಳಿಗೆ ಅನ್ಯಾಯ ಆಗುತ್ತಂತಲ್ಲ ಸರ್ ನಮ್ಗೆ, ಆ ಮಕ್ಕಳಿಗೆ ಅನ್ಯಾಯ ಆಗುತ್ತಲ್ಲ ಸರ್. ಆ ಅನ್ಯಾಯ ಆಗತ್ತಮ್ಮ ಉದ್ದೇಶಕ್ಕಾಗಿ ನಾವು ಈ ಒಂದು ಸಂಘಟನೆ ಸಂಘಟನೆಯಿಂದ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನೀವು ಸರ್ಕಾರಿ ಶಾಲೆಗಳಲ್ಲಿ L K G U K ಜಿಗಳನ್ನು ತೆರೆಯಬೇಡಿ, ನಮ್ಮ ಕೇಂದ್ರದಲ್ಲೇ ಕೊಡಿ, ನಮ್ಮಲ್ಲಿ ಇದ್ದಾರೆ ಅವರಿಗೆ ಆ ಕಾರ್ಯಕರ್ತರನ್ನ ಅವ್ರನ್ನೇ ಒಂದು ಶಿಕ್ಷಕಿಯಾಗಿ ತಗೊಳ್ರಿ, ಅಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ ಅಂತ ಕೇಳ್ತಾ ಇದೀವಿ ಸರ್.
ನೀವು ಸರ್ಕಾರಕ್ಕೆ ನೀವು ಸರ್ಕಾರಕ್ಕೆ ಹೇಳೋದಾದ್ರೆ ಏನ್ ಏನ್ ಬಯಸ್ತೀರಿ ಸರ್ಕಾರಕ್ಕೆ?
ಸರ್, ನಾವು ಸರ್ಕಾರ ಕೇಳೋದಾದ್ರೆ ಸರ್, ನಮಗೂ ಅನ್ಯಾಯ ಆಗ್ಬಾರ್ದು, ಆಮೇಲೆ ಮಕ್ಕಳಿಗೂ ಅನ್ಯಾಯ ಆಗ್ಬಾರ್ದು. ಈಗ ಮಕ್ಕಳಿಗೆ ನಾವೇನ್ ನೀವೇನು L K G U K G ಮಾಡ್ಲಿಕ್ಕೆ ಸರ್ಕಾರಕ್ಕೆ ಏನು ಕೊಟ್ಟಿದ್ದೀರಾ ಸರ್ಕಾರ ಇವರಿಗೆ ಸರ್ಕಾರಿ ಶಾಲೆಗಳಿಗೆ, ಅದೇ ಒಂದು ಸರ್ಕಾರಿ ಶಾಲೆ ಕೊಟ್ಟಿರ್ತಕ್ಕಂಥ ನಿಯಮ ಇದುಗಳನ್ನ ನಮ್ಮ ಕೇಂದ್ರದಲ್ಲಿ ಕೊಡಿ ಅಂತ ನಾವು ಸರ್ಕಾರಕ್ಕೆ ಕೇಳ್ತಾ ಇದೀವಿ ಸರ್.
ಈ ಅಂಗನವಾಡಿ ಕೇಂದ್ರಗಳೆಲ್ಲ ಹದಿಮೂರು ಹದಿನಾಲ್ಕನೇ ತಾರೀಕಿನಿಂದ ಏನು ಬಂದ ಇದ್ದಾವೆ. ಅಲ್ಲಲ್ಲಿ ಕೇಂದ್ರಗಳಿಗೆ ಹೋದಂಥ ಸಂದರ್ಭದಲ್ಲಿ ಎಲ್ಲವೂ ಬಂದಾಗಿದ್ದಾವೆ. ನಮ್ಮ ಮಕ್ಕಳು ನಾಲ್ಕೈದು ದಿವಸ ಆಯಿತು, ಒಂದು ವಾರ ಆಯಿತು ಅಂತಕ್ಕಂಥ ಮಾತನ್ನು ಅಲ್ಲಲ್ಲಿ ಕೇಂದ್ರಗಳಲ್ಲಿ ಹೇಳ್ತಾ ಇದ್ದಾರೆ. ಆ ಮಕ್ಕಳು ಕೆಲವೊಂದು ಅಪೌಷ್ಟಿಕತೆಯಿಂದ ಒದ್ದಾಡ್ತದೆ ಮಕ್ಕಳಿಗೆ. ಆ ಮಕ್ಕಳಿಗೆ ಆಹಾರ ಸಿಗ್ಲಾರ್ದಕ್ಕೆ ಇಲ್ಲಿ ಬಂದು ಕೇಂದ್ರದಲ್ಲಿ ಕೂತಿರ್ತಕ್ಕಂಥ ಸ್ಟ್ರೈಕ್ ಮಾಡ್ತಿದ್ದಾರೆ. ಅಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ತಾವು ಸಿ ಡಿ ಪಿ ಅಧಿಕಾರಿಯಾಗಿ ತಾವೇನು ಹೇಳಿ ಬಯಸ್ತೀರಿ ಸರ್?
ನಮಸ್ಕಾರ. ಈ ಒಂದು ಅಂಗನವಾಡಿ ಕಾರ್ಯಕರ್ತ ಕಾರ್ಯಕರ್ತೆಯರ ಒಂದು ಯೂನಿಯನ್ ಅಂತ ಇದೆ. ಆ ಯೂನಿಯನ್ನರು ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನು ಪ್ರಾರಂಭ ಶಾಲೆಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ಮಾಡಬಾರ್ದು, ಅದು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಾವು ಪ್ರಾರಂಭ ಮಾಡ್ಕೊಳ್ಳಿ ಮಾಡಲಿ ಅನ್ನುವಂಥ ಉದ್ದೇಶದಿಂದ ಅವರು ಸ್ಟ್ರೈಕನ್ನು ಮಾಡಿ ಮಾಡ್ತಾ ಇದ್ದಾರೆ. ಇದ್ರ ಇದು ರಾಜ್ಯಾದ್ಯಂತ ಆ ಸ್ಟ್ರೈಕೆಲ್ಲ ಮಾಡ್ತಿದ್ದಾರೆ. ಏನು ಸರ್ಕಾರದ ಒಂದು ಈ ಒಂದು ಬ್ಯಾ ಏನು ಸ್ಟ್ರೈಕಿಂದ ಆ ಒಂದು ಏನು ಡೇಸ್ ಗ್ಯಾಪ್ ಇದೆಯಲ್ಲ, ಅದು ನಿರ್ದೇಶನ ಬಂದಾದ್ಮೇಲೆ ಆ ನಿರ್ದೇಶನ ಪ್ರಕಾರ ನಾವು ಮಾಡ್ತೀವಿ.
ನೀವೇನೋ ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ರೆ ನಿಮ್ಮ ಸರ್ಕಾರ ಕಡೆಯಿಂದ ಗೈಡ್ಲೈನ್ಸ್ ಬಂದಿದ್ರೆ ನೀವು ಬಂದ್ ಮಾಡ್ಲಿಕ್ಕೆ, ಹೋರಾಟ ಮಾಡ್ಲಿಕ್ಕೆ ನೀವು ಇದು ಮಾಡಿಕೊಳ್ಳಿ ಅಂತ
ಬಂದು ಇಲ್ಲ ಇಲ್ಲ ಬಂದು ಅಂತ ತಾ ಈ ನಮ್ಮ ತಾಲೂಕು ಅಂತ ಅಂತಲ್ಲ, ಎಲ್ಲ ತಾಲೂಕಿನಲ್ಲಿ ಇದು ಎಲ್ಲ ಆ ಯೂನಿಯನ್ ಸಂಘಟನೆಗಳಿಂದ ಅದನ್ನು ಮಾಡ್ತಾ ಇದ್ದಾರೆ. ನಮ್ಮದೇನು ಯಾವುದು ಬಂದು ಗಿಂದು ಅಂತ ನಾವೇನು ಇಲ್ಲ, ಅವರು ಎಲ್ಲ ಯೂನಿಯನ್ನ ಕಡೆಯಿಂದನೇ ಮಾಡ್ಕೊಂಡು ಹೋಗ್ತಾರೆ.
ಸರ್. ಮತ್ತೆ ಇಡೀ ಸಂಡೂರು ತಾಲೂಕಿನಲ್ಲಿ ಸುಮಾರು ಕೇಂದ್ರಗಳಿದ್ದಾವೆ. ಎಲ್ಲ ಕಡೆಗೂ ಕೆಲವೊಂದು ಬಹಳಷ್ಟು ಮಕ್ಕಳು ಪಾಪ ಅಳಲು ತೋಡ್ಕೊಳ್ತಾ ಇದ್ವು, ನಮಗೆ ಸ್ವಲ್ಪ ಇದಿಲ್ಲ, ತೊಂದರೆ ಇದೆ, ನಾವು ಮಕ್ಕಳು ನಮ್ಮ ಮಕ್ಕಳು ನಾವು ಕ ಹೊರಕ್ಕೆ ಹೊರಗಳಿಗೆ ಹೋದಂಥ ಸಂದರ್ಭದಲ್ಲಿ ಬಿಟ್ಟು ಹೋಗ್ತೀವಿ, ಆಹಾರದ ಕೊರತೆ ಅದು ಇದು ಇದು ನಾವು ನಿಮ್ಗೆ ಎಲ್ಲಿ ಸರ್?
ಮಕ್ಕಳಿಗೆ ಅದೇ ಮಕ್ಕಳಿಗೆ ಸಹ ಅದೇ ಹಾಂ ಎಸ್ ಎಸ್ ಇಲ್ಲ, ಮಕ್ಕಳಿಗೆ ತೊಂದರೆ ಆಗ್ತದೆ, ಮಕ್ಕಳು ತೊಂದರೆ ಆಗ್ತದೆ. ಪಬ್ಲಿಕ್ ಕೂಡ ಫೋನ್ ಮಾಡ್ತಿದ್ದಾರೆ, ಏನು ಸರ್ ಅಂಗನವಾಡಿ ಕೇಂದ್ರ ಮುಚ್ಚಿದ್ರೆ ಅಂತ. ಇಲ್ಲ, ಅವರು ಆ ಯೂನಿಯನ್ನವರು ಸಂಘಟನೆಯಿಂದ ಏನೋ ಈ ರೀತಿಯಾಗಿ L K G U K G ಪ್ರಾರಂಭ ಮಾಡೋದ್ರ ವಿರುದ್ಧ ಅವರು ಸ್ಟ್ರೈಕನ್ನು ಮಾಡಿವಿ ಅಂತ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ತಾಲೂಕಿನಲ್ಲಿ ಹೈದರಾಬಾದ್ ಕರ್ನಾಟಕದಾದ್ಯಂತ ಮತ್ತು ರಾಜ್ಯಾದ್ಯಂತನೂ ಕೂಡ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದಾರೆ.
ಸರ್
ಅದು ಸಮಸ್ಯೆ ಆಗಿ ಆಗಿದೆ, ನಮಗೂ ಕೂಡ ನಮ್ಮ ಗಮನಕ್ಕೆ ಬಂದಿದೆ.
ಸರ್ ಹದಿನಾಲ್ಕನೇ ತಾರೀಕಿನಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಫುಡ್ ಕೂಡ ಈಗ ಬಹಳ ಈಗ ಅದು ಸ್ಟಾಕ್ ಆಗ್ತಾ ಇದೆ.
ಹ್ಞೂ
ಈಗ ಆ ಫುಡ್ ಮತ್ತೆ ಈಗ ಏನಾದ್ರು ಓಪನ್ ಆಯ್ತು ಅಂತಂದ್ರೆ ಆ ಫುಡ್ ಮತ್ತೆ ಮಕ್ಳಿಗೆ ಕೊಟ್ಟಾಗ ಆ ಅದು ಸರಿ.
ಇಲ್ಲ ಇಲ್ಲ ಅಂತ ಅಂಥ ಅಂಥ ಫುಡ್ಡನ್ನು ಕೊಡಲ್ಲ ಕೊಡಲ್ಲ ಅಂಥ ಫುಡ್ಡೆಲ್ಲ ಕೊಡಲ್ಲ.
ಕೆಲವೊಂದು ಕೇಂದ್ರಗಳಲ್ಲಿ ಕೆಲವೊಂದು ಆಹಾರದ ಬಹಳ ಕಳಪೆ ಮಟ್ಟದಲ್ಲಿ ಬರ್ತಾ ಇದೆ ನಿಮಗೆಲ್ಲ.
ಇಲ್ಲ, ಆ್ಯಕ್ಚುಲಿ ಉತ್ತಮ ಆ್ಯಕ್ಚುಲಿ ಉತ್ತಮ ಗುಣಮಟ್ಟದ್ದಿರುತ್ತೆ. ಬಟ್ ಅವರು ಒಂದು ಸ್ವಲ್ಪ ಜ ಕೊಡೋದ್ರಲ್ಲಿ ಹಿಂದೆ ಮುಂದೆ ವ್ಯತ್ಯಾಸ ಏನಾದರೂ ಮಾಡಿದರೆ ಸ್ವಲ್ಪ ಆ ರೀತಿ ಆಗಿರುತ್ತೆ. ಬಟ್ ಕಳಪೆ ಮಟ್ಟದಂಥದ್ದು ಏನಿಲ್ಲ.
ಇಲ್ಲ ಸರ್, ಅದು ಈಗ ಬೆಲ್ಲ ಕೊಟ್ಟಿದ್ದಾರೆ, ಆ ಬೆಲ್ಲ ಒಂದು ಒಂಥರ ನಸಿ ಆಗಿದೆ.
ಬೆಲ್ಲ ಹಾಂ ಹ್ಞೂ
ಆಮೇಲೆ ಇದು ಗೋಧಿದು ಒಟ್ಟು ಒಟ್ಟು ತಪ್ಪಿದೆ.
ಹ್ಞೂ
ಅದು ಅಪ್ಪಟ ಫುಡ್ಡೇ ಇಲ್ಲ ಅದು. ಅದು ನೋಡಿದ್ರೆ ಅದು ನೀವೇ ಆ ರೀತಿ.
ಅದೇ ಇಲ್ಲ, ಅಷ್ಟು ಅದು ಸ್ಟೇಟ್ ಪಾಲಿಸ್ ಅದೇ ಇಲ್ಲ, ಅದು ಆರ್ಗಾನಿಕ್ ಬೆಲ್ಲ, ಬಟ್ ಚೆನ್ನಾಗಿದೆ, ಹೆಲ್ದಿ ಹೆಲ್ದಿಯಾಗಿದೆ. ಅದನ್ನು ತಾವು ಕೂಡ ಒಂದ್ಸಲ ಉಪಯೋಗ ಉಪಯೋಗಿಸಿದ್ರೆ ಕೂಡ ಅದರ ಟೇಸ್ಟ್ ನೋಡಿ ಎಲ್ಲ ಫಲಾನುಭವಿಗಳು ತಾಯಂದಿರು ಕೂಡ ಈ ಆ ಟೇಸ್ಟನ್ನು ನೋಡ್ತಕ್ಕಂಥ ಫಲಾನುಭವಿಗಳು ಚೆನ್ನಾಗಿದೆ ಅಂತ ಒಳ್ಳೆ ಪ್ರತಿಕ್ರಿಯೆ ಇದೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.